Hi friends, welcome back to my channel. ನಾನಿವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಎಗ್ ಬುರ್ಜಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ನಾನು ತುಂಬ ಸಿಂಪಲ್ಲಾಗಿ ಎಗ್ ಬುರ್ಜಿ ಮಾಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ. ಆಮೇಲೆ ಮೊಟ್ಟೆ. ನೋಡಿರಿ, ಆಗಿದೆ. ನಾನು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಪ್ಲೇಟಿಗೆ ಎಗ್ ಬುರ್ಜಿ ಹಾಕಿಟ್ಟಿದ್ದೀನಿ. ಎಗ್ ಬುರ್ಜಿ, ಚಪಾತಿ ಮತ್ತು ಇನ್ನೊಂದು ಚಪಾತಿ ಹಾಕ್ಕೊಂಡಿದ್ದೀನಿ. ನನಗೆ ಎರಡು ಚಪಾತಿ ಸಾಕು. ಚಪಾತಿ, ಎಗ್ ಬುರ್ಜಿ ಹೀಗೆ ತಿನ್ನಬೇಕು ನಾನು. ಒಬ್ರೊಬ್ಬರು ಎಗ್ ಬುರ್ಜಿಗೆ ಟೊಮೊಟೊನೂ ಹಾಕ್ತಾರೆ, ಬಟ್ ನಾನು ಹಾಕಲ್ಲ ಯಾವಾಗ್ಲೂ. ನಾನಿವತ್ತು ಅಮೆಝಾನಿಂದ ನಮ್ಮ ಸಿಂಬಂಗೆ ಪೀನಟ್ ಬಟರ್ ತರಿಸಿದ್ದೀನಿ. ಹಾಗೆಯೇ ಏನವ ಅದು,
Epsom salt Epsom salt
Epsom salt ಅಂತೆ, ಅದನ್ನು ತರಿಸಿದ್ದೀನಿ. ಬೈಲಿ ತೆಗಿ ಬೈಲಿ.
ಇದು ಎಪ್ಸಮ್ ಸಾಲ್ಟ್.
ಹ್ಞೂ, ಇದೇನಕ್ಕೆ ಉಪಯೋಗವ?
ಇದು ಕಾಲು ನೋವೇನಾದ್ರು ಇದ್ದರೆ ಅದ್ರೊಳಗೆ ಸೋಕ್ ಮಾಡ್ಕೊಂಡ್ರೆ ರಿಲೀಫ್ ಸಿಗುತ್ತೆ.
ಹ್ಞೂ, ಬಿಸಿನೀರಿಗ ತಣ್ಣೀರಿಗ?
ಬಿಸಿನೀರಿಗೆ, ಬೆಚ್ಚನೆ ನೀರಿಗೆ ಹಾಕೊಂಡು ಸೋಕ್ ಮಾಡ್ಕೊಂಡು ವಾರಕ್ಕೆ ಒಂದ್ಸತಿ ಸೋಕ್ ಮಾಡ್ಕೋಬೇಕು.
ಹಾಂ ಹಾಂ, ನನಗೆ ಸಖತ್ತು ಕಾಲು ನೋವು ತರುತ್ತೆ, ಅದಕ್ಕೆ ತರಿಸಿದ್ದೀನಿ.
ಇದು ಪೀನಟ್ ಬಟರ್ ಸಿಂಬದು.
ಇದು ನಮ್ಮ ಸಿಂಬಂಗೆ ಪೀನಟ್ ಬಟ್ರು. ಇದನ್ನು ಡೈಲಿ ಕೊಡ್ಬೋದಾ?
ಹಾಂ, one and half spoon large ಬ್ರೀಡಿಗಾದರೆ one and half spoon, medium ಬ್ರೀಡಿಗೆ ಒಂದು ಸ್ಪೂನು, ಸ್ಮಾಲ್ ಬ್ರೀಡ್ಸ್ಗೆ ಹಾಫ್ ಸ್ಪೂನ್.
ಹ್ಞೂ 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 ತರಿಸಿದ್ದೀನಿ, ಅಮೆಝಾನಿಂದ ತರಿಸ್ದೆ. ಒಂದು ಕೆ ಜಿ ಆಪಲ್ ತೊಗೊಂಡು ಬಂದೆ, ಹಾಗೆ ಪಪ್ಪಾಯ ತಗೊಂಡು ಬಂದೆ. ಹುಷಾರಿಲ್ವಲ್ಲ, ಏನು ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ, ಅದಕ್ಕೆ ಇದಾದ್ರು ತಿನ್ನೋಣ ಅಂತ ತಗೊಂಡು ಬಂದೆ. ಹಾಗೆ ಸ್ವೀಟ್ ತಿನ್ನಬೇಕು ಅಂಥೇಳಿ ಗಜಾನನ್ ಸ್ವೀಟಲ್ಲಿ ಸ್ವೀಟ್ ತಗೊಂಡು ಬಂದೆ. ಎಷ್ಟಿದು? ಸಾವಿರದ ನೂರೇನಪ್ಪ ಕೆ ಜಿ, ಅರ್ಧ ಕೆ ಜಿ ತಗೊಬಂದಿದ್ದೆ. ಚೆನ್ನಾಗಿರುತ್ತೆ, ಆದರೆ ಇದರಲ್ಲಿ ಈ ಸಲ ಬಾದಾಮಿ ಹಾಕ್ಬಿಟ್ಟಿದ್ದಾರೆ, ಜಾಸ್ತಿ ರೋಸ್ಟ್ ಮಾಡಿದಾರೇನೋ, ಕೈ ಕೈ ತಿಂದ್ಬಿಟ್ಟು ವಾಂತಿ ಮಾಡೋ ಥರ ಆಯಿತು ಬೇರೆ. ಹಾಗೆ ಒಂದು ಪಪ್ಪಾಯ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಏನೂ ತಿನ್ನಬೇಕು ಅಂತ ಅನಿಸಲ್ಲ, ಏನಾದ್ರು ತಿಂದರೆ ಹೊಟ್ಟೆ ನೋವುತ್ತೆ, ಆ ಥರ ಆಗ್ಬಿಟ್ಟೈತೆ.